ನಮಸ್ತೆ ಎಲ್ರಿಗೂ, Yaksha Geetha vlogsಗೆ ಸ್ವಾಗತ. ನಾವಿವತ್ತು ಅಂದರೆ ಇಪ್ಪತ್ತೈದು ವರ್ಷ ಹಳೇದು ಹಾಸಿಗೆದು ಅದನ್ನು ಹೊಸ್ದಾಗಿ ಹೊಲ್ಸಿದ್ವಿ. ಹಾಗೇ ಇತ್ತು, ಒಂದು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇರಲಿಲ್ಲ ಅದನ್ನು. ಇಪ್ಪತ್ತೈದು ವರ್ಷದ ಅಂದರೆ ಒಂದು ಹತ್ತು ವರ್ಷದಿಂದ ಹೊಲ್ಸಿದ್ವಿ, ಮತ್ತು ಒಂದು ಎರಡು ವರ್ಷದಿಂದ ಹಾಳಾಗ್ಬಿಟ್ಟಿತ್ತು ಅದು, ಹಾಗೆ ಇಟ್ಬಿಟ್ಟಿದ್ವಿ. ಅದನ್ನು ಇವತ್ತು ಹೊಲ್ಸಿದ್ದೀವಿ. ಅಂದರೆ ಮನೆ ಹತ್ರನೇ ಬರ್ತಾರಲ್ಲ ಆಟೋಗಳಲ್ಲಿ ಹಾಸಿಗೆ ಹೊಲಿಯೋದಕ್ಕೆ ಅಂತ ಹೇಳಿ ಅವ್ರ ಹತ್ರ ಹೊಲ್ಸಿದ್ದೀವಿ. ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಒಂದೊಂದು ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಹೇಗೆ ಹೊಲಿದ್ರು ಅಂತ ಹೇಳಿ ನಾನು ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ನ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಫಸ್ಟು ದಿವಾನ್ ಕಾಟು ಅಥವಾ ಮಂಚ ಏನೇ ಆಗಿರ್ಬೋದು ಅದರ ಅಳತೆ ತೊಗೋತಾರೆ, ಎಷ್ಟು ಬೇಕು ಅಂತ ಅಳತೆ ತೊಗೋತಾರೆ ಫಸ್ಟು. ಆಮೇಲೆ ನಮಗೆ ಬಟ್ಟೆಗಳನ್ನ ತೋರಿಸ್ತಾರೆ. ಕ್ವಾಲಿಟಿ ಚೆನ್ನಾಗಿರೋವಂಥ ಬಟ್ಟೆಗಳು ಇರ್ತವೆ, ಕ್ವಾಲಿಟಿ ಸ್ವಲ್ಪ ಕಡಿಮೆ ಇರೋವಂಥ ಬಟ್ಟೆಗಳು ಇರ್ತವೆ. ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಮೀಟ್ರಿಗೆ ಇಷ್ಟು ಅಂತ ದುಡ್ಡಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ ನಮಗಿದು ಬೇಕು ಅಂತ ಹೇಳಿದಾಗ ಅದನ್ನು ಅದರ ಅಳತೆಗೇ ಕಟ್ ಮಾಡ್ಕೊಳ್ತಾರೆ. ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾರೆ. ಫಸ್ಟಿಗೆ ಬಟ್ಟೆನ ಸ್ಟಿಚ್ ಮಾಡಿಬಿಡ್ತಾರೆ. ಆನಂತರ ಹಳೆಯ ಹಾಸಿಗೆ ಇರುತ್ತಲ್ಲ ನೋಡಿ, ಅದನ್ನೆಲ್ಲ ಹತ್ತಿನೆಲ್ಲ ಮಿಷನ್ಗೆ ಹಾಕ್ತಾರೆ. ಅಂದರೆ ತುಂಬಾ ಧೂಳಿರುತ್ತೆ, ನಮ್ಮದಂತೂ ತುಂಬಾ ಧೂಳಿತ್ತು. ಹತ್ತು ವರ್ಷದಿಂದ ಹೊಲ್ಸಿದ್ವಿ, ಆಮೇಲೆ ಹೊಲ್ಸೇ ಇರಲಿಲ್ಲ ನಾವು, ಯೂಸ್ ಮಾಡ್ತಾಯಿರಲಿಲ್ಲ. ಒಂದು ಎರಡು ವರ್ಷದಿಂದ ಯೂಸೇ ಮಾಡ್ತಾಯಿರಲಿಲ್ಲ, ಅದು ಹಾಗೇ ಇತ್ತು. ಹಾಗಾಗಿ ಹೊಲಿಸ್ಬಿಡೋಣ ಅಂತ ಹೇಳಿ ಇವತ್ತು ಹೊಲಿಸ್ತಾ ಇದ್ವಿ. ನೋಡಿ ಎಷ್ಟೊಂದು ಧೂಳು ಬರ್ತಿತ್ತು ಅಂದರೆ ಅಷ್ಟಿಷ್ಟು ಧೂಳು ಬರ್ತಾ ಇರಲಿಲ್ಲ. ಫಸ್ಟಿಗೆ ಈ ಥರ ಹತ್ತಿನೆಲ್ಲ ಕ್ಲೀನ್ ಮಾಡ್ಕೊಳ್ತಾರೆ. ಬಿಸಿಲಿತ್ತು ಸದ್ಯಕ್ಕೆ, ಬಿಸಿಲಿರಬೇಕು ಈ ಥರ ಕೆಲಸಗಳೆಲ್ಲ. ಹತ್ತಿ ಎಲ್ಲ ಚೆನ್ನಾಗಿ ಒಣಗುತ್ತೆ. ಅಂದರೆ ಎಕ್ಸ್ಟ್ರಾ ಅಂದರೆ ಹತ್ತಿ ಏನಾದರೂ ಸಾಲ್ಟೇಜ್ ಆದರೆ ಎಕ್ಸ್ಟ್ರಾ ಹಾಕಿಸ್ಕೋಬೇಕು, ಅವರೇ ಹಾಕ್ಕೊಡ್ತಾರೆ. ಹತ್ತಿ ಎಲ್ಲ ತಂದಿರ್ತಾರೆ, ಇಷ್ಟು ಸಾಲ್ಟೇಜ್ ಆಗುತ್ತೆ ಹಾಕಿಸ್ಕೋತೀರಾ ಅಂತ ಕೇಳ್ತಾರೆ. ನಾವು ಹಾಕಿಸ್ಕೋಬೇಕು. ಅಂದರೆ ಎಷ್ಟು ದಪ್ಪ ಬೇಕು ಹಾಸಿಗೆ ಅಷ್ಟು ಹತ್ತಿನ ಹಾಕ್ತಾರೆ. ನಾವು ಹತ್ತು ಕೆ ಜಿ ಹಾಕ್ಸಿದ್ವಿ ಎಕ್ಸ್ಟ್ರಾ, ಫಸ್ಟ್ ಐದು ಕೆ ಜಿ ಹಾಕ್ಸಿದ್ವಿ, ಸ್ವಲ್ಪ ಸಾಲ್ಟೇಜ್ ಆಯಿತು, ಹಾಗಾಗಿ ಇನ್ನೂ ಐದು ಕೆ ಜಿ ಹಾಕಿ ಹೊಲ್ಸಿದ್ವಿ. ಫಸ್ಟು ಈ ಥರ ಎಲ್ಲ ಹತ್ತಿನೆಲ್ಲ ಕ್ಲೀನ್ ಮಾಡ್ಕೋತಾರೆ. ನೋಡ್ಬೋದು, ತುಂಬಾ ಕಷ್ಟಕರ ಕೆಲಸ ಅಂತಲೇ ಹೇಳ್ಬೋದು. ನಾವು ನೋಡೋಕ್ಕೆ ಸುಲಭ, ಯಾವುದೇ ಕೆಲಸ ಆದರೂ ಅಷ್ಟೇ ನಾವು ಕಣ್ಣಿಂದ ನೋಡೋಕ್ಕೆ ಈಸಿಯಾಗಿ ಕಾಣಿಸುತ್ತೆ. ನಮ್ಮ ಯೂಟ್ಯೂಬ್ ಆದರೂ ಅಷ್ಟೇ ವೀಡಿಯೋ ನೋಡೋಕ್ಕೇ ತುಂಬಾ ಈಸಿಯಾಗಿ ಕಾಣಿಸುತ್ತೆ. ಆದರೆ ಅದರಿಂದ ಎಷ್ಟು ಶ್ರಮ ಇರುತ್ತೆ ಅಂತ ನಮಗೆ ಗೊತ್ತಿರುತ್ತೆ ಯೂಟ್ಯೂಬ್ ಮಾಡೋರಿಗೆ. ಹಾಗೆಯೇ ಎಲ್ಲ ಕೆಲಸನೂ ಕಷ್ಟನೇ, ಯಾವುದು ಈಸಿ ಅಂತ ನಾನು ಹೇಳೋದೇ ಇಲ್ಲ. ಕೆಲಸಗಳನ್ನ ಎಲ್ಲ ತುಂಬ ಕಷ್ಟ ಇರುತ್ತೆ. ಆಮೇಲೆ ನೋಡಿ ಈ ಥರ ಎಲ್ಲ ಹತ್ತಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಹಾಸಿಗೆನ ಹೊಲಿತಾರೆ. ನೋಡ್ಬೋದು ಎಷ್ಟು ದಪ್ಪ ಇದೆ ಅಂತ. ಅಷ್ಟು ದಪ್ಪ ಇರಲ್ಲ ಅದು, ಆಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಬಡಿತಾರೆ ಚೆನ್ನಾಗಿ ಹೊಲ್ದಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಅದನ್ನೆಲ್ಲ ಮಟ್ಟ ಮಾಡ್ತಾರೆ, ಆವಾಗ ಕಡಿಮೆ ಆಗುತ್ತೆ.
ನೋಡಿ, ಹತ್ರದಿಂದ ಹೋಗಿ ವಿಡಿಯೋ ಮಾಡಿಸಿದ್ದೀನಿ. ಅವ್ರನ್ನ ಪರ್ಮಿಷನ್ ಕೇಳಿಕೊಂಡೇ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಮಾಡ್ತೀವಿ ಅಂತ ಹೇಳಿ ಅವರು ಆಯಿತು ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ವಿಡಿಯೋ ಮಾಡ್ಕೊಂಡ್ವಿ. ಅವ್ರು ಹೇಳ್ತಾ ಇದ್ದಾರೆ, ಹತ್ರ ಹತ್ರದಲ್ಲೇ ಬಂದು ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಹತ್ರದಿಂದ ವಿಡಿಯೋ ಮಾಡ್ತಾ ಇರೋದು. ಅವರು ಏನಕ್ಕೆ ಇದು ವಿಡಿಯೋ ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ಯೂಟ್ಯೂಬ್ಗೆ ಅಂತ ಹೇಳಿದ್ದಕ್ಕೆ ಸರಿ ಸರಿ ಅಂತ ಹೇಳ್ಬಿಟ್ಟು ಅವರು ಹೊಲಿತಾಯಿದ್ರು. ನೋಡಿ, ಈ ಥರ ಹೊಲಿತಾರೆ ಅಂದರೆ ಬಾಳಿಕೆ ಬರುತ್ತೆ. ನಾವು ರೆಡಿಮೇಡ್ ಬಟ್ಟೆ ಹಾಸಿಗೆ ತರೋದಕ್ಕಿಂತ ಈ ಥರ ಹೊಲ್ಸಿದ್ರೆ ಬಾಳಿಕೆ ಬರುತ್ತೆ, ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ರೆಡಿಮೇಡ್ ತಂದರೆ ಬೇಗ ಹಾಳಾಗುತ್ತೆ, ಚಪ್ಪಟೆ ಥರ ಆಗ್ಬಿಡುತ್ತೆ ಹಾಸಿಗೆ, ಬಾಳಿಕೆ ಬರಲ್ಲ. ಆದ್ದರಿಂದ ಹಾಸಿಗೆನ ಈ ಥರ ಹೊಲ್ಸಿದ್ರೇ ಚೆಂದ. ರೆಡಿಮೇಡ್ ತಂದಿರೋದು ಇದೆ ನಮ್ಮ ಮನೇಲಿ, ಅದು ಇನ್ನೂ ಒಂದು ವರ್ಷವೂ ಕೂಡ ಆಗಿಲ್ಲ. ಆವಾಗಲೇ ಸಿಕ್ಕಾಪಟ್ಟೆ ತೆಳು ಆಗ್ಬಿಟ್ಟಿದೆ ಅದು ಹಾಸಿಗೆ. ಹಾಗಾಗಿ ನಾವು ರೆಡಿಮೇಡ್ ತೊಗೊಬರಲಿಲ್ಲ, ನಿಧಾನ ಆದರೂ ಪರವಾಗಿಲ್ಲ ಹೊಲ್ಸೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಹೊಲಿಸ್ತಾ ಇರೋದು. ಫಸ್ಟು ರೇಟ್ ಮಾತಾಡ್ತಾರೆ, ಎಷ್ಟು ಇಷ್ಟಾಗುತ್ತೆ ಅಂತ ಹೇಳಿ ರೇಟ್ ಮಾತಾಡ್ತಾರೆ. ಬಾರ್ಗೇನ್ ಮಾಡಿದ್ರೆ ಸ್ವಲ್ಪ ಬಿಡ್ತಾರೆ ಅಷ್ಟೇ. ಅಂದರೆ ಅವ್ರಿಗೂ ಕಷ್ಟ ಇರುತ್ತೆ ಅಲ್ವಾ, ನಮ್ಮ ಮನೆ ಹತ್ರಕ್ಕೆ ಬಂದು ಹಾಸಿಗೆನ ರೆಡಿ ಮಾಡಿ ಕೊಡ್ತಾರೆ. ತುಂಬ ಕಷ್ಟ ಅಂತಲೇ ಹೇಳ್ಬೋದು, ಅರ್ಧ ದಿನ ಹಿಡೀತು ಅಂತಲೇ ಹೇಳ್ಬೋದು ಈ ಕೆಲಸ ಎಲ್ಲ ಕಂಪ್ಲೀಟ್ ಆಗೋಕ್ಕೆ. ಸ್ಪೇಸ್ ಇರಬೇಕು ಮಾತ್ರ. ಮನೆ ಒಳಗಡೆ ಎಲ್ಲ ತುಂಬಾ ಧೂಳು ಬರುತ್ತೆ, ಹತ್ತಿಲೆಲ್ಲ ಧೂಳಿರುತ್ತಲ್ಲ ನೋಡಿ, ಅದೆಲ್ಲ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ನಾನಂತೂ ಬಾಗಿಲು, ಕಿಟಕಿ ಬಾಗಿಲು ಎಲ್ಲ ಹಾಕ್ಬಿಟ್ಟಿದ್ದೆ, ಅಷ್ಟೊಂದು ಧೂಳು ಬರ್ತಾಯಿತ್ತು. ಅವರು ಮಿಷನ್ಗೆ ಹಾಕ್ತಾರಲ್ಲ ಹತ್ತಿನ, ಆವಾಗ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ನೋಡಿ ಇವಾಗ ಎಷ್ಟು ಸ್ಟಿಚ್ ಮಾಡ್ತಾರೆ, ಫಾಸ್ಟಾಗಿ ಸ್ಟಿಚ್ ಮಾಡ್ತಾರೆ, ಅವ್ರಿಗೆ ಅಭ್ಯಾಸ ಇರುತ್ತಲ್ವ, ಹಾಗಾಗಿ ಬೇಗ ಬೇಗ ಸ್ಟಿಚ್ ಮಾಡ್ತಾರೆ. ಅಂದರೆ ಹತ್ತಿದೇ ಸ್ವಲ್ಪ ಕೆಲಸ ಹಿಡಿದು ಅಷ್ಟೇ, ಮಿಷನ್ಗೆ ಹಾಕಿದ್ರಲ್ಲ ನೋಡಿ, ಅದು ಸ್ವಲ್ಪ ಕೆಲಸ ಹಿಡೀತು ಅಷ್ಟೇ ಅವರಿಗೆ. ಹತ್ತಿನ ತುಂಬಿ ಸ್ಟಿಚ್ ಹಾಕ್ತಾ ಇದ್ದಾರಲ್ಲ ನೋಡಿ, ಅದು ಬೇಗನೆ ಮುಗೀತು. ಅಂದರೆ ಇಬ್ಬರು ಹಾಕಿದ್ರಲ್ವ, ಹಾಗಾಗಿ ಬೇಗನೆ ಮುಗಿಸಿದ್ರು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರೋ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.